ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ಆಗಲೇ ಲೈವಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಬೇಗ ಬೇಗ ಬಂದು ಈಗ ಲೈವ್ನಲ್ಲಿ ಯಾರ್ಯಾರೆಲ್ಲಿದ್ದಾರ ಬೇಗ ಬೇಗ ಬಂದು ಲೈವ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬೇಗ ಬೇಗ ಬಂದು ಲೈವ್ಗೆ ಸಪೋರ್ಟ್ ಮಾಡಿ. ಯಾರ್ಯಾರೆಲ್ಲ ಲೈವ್ನಲ್ಲಿದ್ದೀರಾ? ಎಲ್ಲರಿಗೂ ನಮಸ್ಕಾರ. ಬೇಗ ಬೇಗ ಎಲ್ಲರಿಗೂ ನಮಸ್ಕಾರ. ಬೇಗ ಬೇಗ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಆಗಲೇ ಲೈವ್ನಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಈಗ ನೀವು ಏನೇ ಪ್ರಶ್ನೆಗಳಿದ್ರು ಕೂಡ ಈ ಲೈವ್ನಲ್ಲಿ ಕೇಳ್ಬೋದು, ನಾನು ಅದಕ್ಕೆ ಆನ್ಸರ್ ಮಾಡ್ತಾ ಹೋಗ್ತೇನೆ ಸ್ನೇಹಿತರೆ. ಬೇಗ ಬೇಗ ಬಂದು ಸಪೋರ್ಟ್ ಮಾಡಿ ನೋಡೋಣ. ನಿಮಗೆ ಏನಾದರೂ ಪ್ರಶ್ನೆಗಳಿದ್ರು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 11ಕ್ಕೆ ಸಂಬಂಧಿಸಿದ ಏನೇ ಪ್ರಶ್ನೆಗಳಿದ್ರು ಕೂಡ ಕೇಳ್ಬೋದು ಸ್ನೇಹಿತರೆ. BMC hi. Live ಚಾಟ್ನಲ್ಲಿ ನಿಮ್ಮ ಏನೇ ಪ್ರಶ್ನೆಗಳಿದ್ರು ಕೂಡ ಕೇಳ್ಬೋದು ಸ್ನೇಹಿತರೆ. ಅದಕ್ಕೆ ನಾನು ಸಂಪೂರ್ಣ ಎಲ್ಲ ವಿವರಣೆಗಳನ್ನು ಕೂಡ ಕೊಡ್ತಾ ಹೋಗ್ತೇನೆ. 10 ಜನ ಲೈವ್ನಲ್ಲಿದ್ದೀರ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಹೋಗಿ. ಲೈವ್ ಚಾಟ್ನಲ್ಲಿ ನಿಮಗೆ ಏನೇ ಪ್ರಶ್ನೆಗಳಿದ್ರು ಕೂಡ ಕೇಳ್ತಾ ಹೋಗ್ಬೋದು ಸ್ನೇಹಿತರೆ. ಮೊದಲನೇದಾಗಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಎಂಬುದನ್ನು ಕೂಡ ಈ ಲೈವ್ ಚಾಟ್ನಲ್ಲಿ ತಿಳಿಸ್ತಾ ಹೋಗಿ ನೋಡೋಣ. ಈ ಸೀಸನನ್ನು ಗೆಲ್ಲುವಂಥ ಅರ್ಹತೆ ನಿಜವಾಗ್ಲೂ ಯಾರಿಗಿದೆ, ಯಾವ ಸ್ಪರ್ಧಿ ಈ ಸೀಸನನ್ನು ಗೆಲ್ಬೋದು, ಇದೆಲ್ಲದರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ನಿಮ್ಮ ಏನೇ ಪ್ರಶ್ನೆಗಳಿದ್ರು ಕೂಡ ಈ ಒಂದು ಲೈವ್ ಚಾಟ್ನಲ್ಲಿ, ಈ ಲೈವ್ನಲ್ಲಿ ಕೇಳ್ತಾ ಹೋಗಿ ನೋಡೋಣ. ಯಾರ್ಯಾರೆಲ್ಲ ಏನೇನು ಒಪಿನಿಯನ್ ಇಟ್ಕೊಂಡಿದ್ದೀರಾ ಬಿಗ್ ಬಾಸ್ ಸೀಸನ್ 11ರ ಮೇಲೆ ಅಂತ ಇಲ್ಲಿ ಗೊತ್ತಾಗ್ತಾ ಹೋಗ್ತದೆ. ನಿಮ್ಮ ಏನೇ ಪ್ರಶ್ನೆಗಳಿದ್ರು ಕೂಡ ಲೈವ್ ಚಾಟ್ನಲ್ಲಿ ತಿಳಿಸಿ. ಅದರ ಜೊತೆಗೆ ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. ಬೇಗ ಬೇಗ ತಿಳಿಸ್ತಾ ಹೋಗಿ. ಅಮಾಮಿ ಫೈನಲ್ ಯಾವಾಗ? ಫೈನಲ ಓಕೆ, ಜನವರಿ 25 ಮತ್ತು 26 ಅಂತ ಹೇಳ್ತಾ ಇದ್ದಾರೆ. ಒಟ್ಟು 90% ಕನ್ಫರ್ಮೇಷನ್ ಇದೆ. ಯಾಕೆಂದರೆ ಫೆಬ್ರವರಿ ಫಸ್ಟ್ ವೀಕ್ ಅಂದರೆ ಫೆಬ್ರವರಿ 1 ಆರ್ 2 ಅಂತಲೇ ಹೇಳ್ಬೋದು. ಆವಾಗ CCL ಶುರು ಆಗುತ್ತದೆ ಅನ್ನುವಂತಹ ಮಾಹಿತಿಗಳು ಬರ್ತಾ ಹೇಳ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ಜನವರಿ 25 ಮತ್ತು 26ನೇ ತಾರೀಕಿನಂದು ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಫಿನಾಲೆ ಪಕ್ಕ ಇದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಆದರೂ ಕೂಡ ನಾವು ವೇಟ್ ಮಾಡಿ ನೋಡಬೇಕು. ಇನ್ನೂ ಒಂದು ವಾರ ಆದರೂ ನಾವು ವೇಟ್ ಮಾಡಿ ನೋಡಬೇಕು, ಕನ್ಫರ್ಮ್ ಆಗಿ ಈ ಸೀಸನ್ನ ಒಂದು ಫಿನಾಲೆ ಯಾವಾಗ ಇರುತ್ತದೆ ಅಂತ. ಈಗ ಬಂದಿರುವಂಥ ಮಾಹಿತಿ ಪ್ರಕಾರ ಜನವರಿ 25 ಮತ್ತು 26ನೇ ತಾರೀಕು ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಇನ್ನೂ ಸ್ಟ್ರಾಂಗ್ ಆಗಿ ಕನ್ಫರ್ಮ್ ಆಗಿ ಬಂದಿಲ್ಲ. ಅದು ಬಂದ ಮೇಲೆ ಬೇಕಾದ್ರೆ ನಾನು ಒಂದು ವಿಡಿಯೋ ಮಾಡಿ ಹಾಕ್ತೇನೆ ಸ್ನೇಹಿತರೆ. ನೀವು ಏನಾದರೂ ಪ್ರಶ್ನೆಗಳಿದ್ರು ಕೂಡ ಈ ಲೈವಲ್ಲಿ ಕೇಳ್ತಾ ಹೋಗಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತಾ ಹೋಗ್ತೇನೆ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಎಂಬುದನ್ನು ಕೂಡ ಲೈವ್ನಲ್ಲಿ ತಿಳಿಸ್ತಾ ಹೋಗಿ ನೋಡೋಣ. ಯಾರ ಫ್ಯಾನ್ಸ್ ತುಂಬಾ ಜಾಸ್ತಿ ಇದ್ದಾರೆ ಅಂತ ಗೊತ್ತಾಗ್ತಾ ಹೋಗ್ತದೆ. ಚಂದ್ರಹಾಸ ನಮಸ್ಕಾರ. ಓಕೆ, ನಮಸ್ಕಾರ, ನಿಮಗೂ ನಮಸ್ಕಾರ. ಏನಾದರೂ ಪ್ರಶ್ನೆಗಳಿದ್ರು ಕೂಡ, ಬಿಗ್ ಬಾಸ್ ಸೀಸನ್ 11ಕ್ಕೆ ಸಂಬಂಧಿಸಿದ ಏನೇ ಪ್ರಶ್ನೆಗಳಿದ್ರು ಕೂಡ ಕೇಳ್ತಾ ಹೋಗ್ಬೋದು. Happy new year. Okay, ಎಲ್ಲರಿಗೂ ಕೂಡ, ನೋಡುವಂಥ ಎಲ್ಲ ವೀಕ್ಷಕರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್. ಚಂದ್ರಹಾಸ್ ಅವರೇ, ನಿಮಗೂ ಕೂಡ ಹ್ಯಾಪಿ ನ್ಯೂ ಇಯರ್ ಅಂತಾನೆ ಹೇಳ್ಬೋದು. ಮತ್ತು ಬಿಗ್ ಬಾಸ್ಗೆ ಸಂಬಂಧಿಸಿದ ಏನೇ ಪ್ರಶ್ನೆಗಳಿದ್ರು ಕೂಡ ಕೇಳ್ತಾ ಹೋಗಿ. ಸೆಪಿಯಾ ಬದ್ದೂರ್, ಓಕೆ. ಗೌತಮಿ, ಓಕೆ. ಗೌತಮಿ ಅವರು ಕೂಡ ತುಂಬಾ ಅಂದರೆ ತುಂಬಾ ಚೆನ್ನಾಗಿ ಆಟವನ್ನು ಕೂಡ ಆಡ್ತಾ ಇದ್ದಾರೆ. ನೋಡೋಣ ಯಾವ ರೀತಿಯಾಗಿ ಅವರ ಫಿನಾಲ್ಗೆ ಬರ್ತಾರಾ ಅಥವಾ ಟಾಪ್ ಆಗಿ ಇರ್ತಾರಂತ ಇನ್ನೇನು ಕೆಲವು ವಾರಗಳಲ್ಲಿ ಕೂಡ ಗೊತ್ತಾಗ್ತಾ ಹೋಗ್ತದೆ ಅಂತ ಹೇಳ್ಬೋದು. ಚಂದ್ರಹಾಸ ಅವರೇ, ನಿಮ್ಮ ಊರು ಯಾವುದು ಅಂತ ಕೇಳ್ತಾ ಇರ್ಬೋದು. ನಮ್ಮ ಊರು ಬೆಳಗಾವಿ ಅಂತಾನೆ ಹೇಳ್ಬೋದು. ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ, ಅದರ ಜೊತೆಗೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಎಂಬುದನ್ನು ಕೂಡ ಈ ಒಂದು ಲೈವ್ ಚಾಟ್ನಲ್ಲಿ ತಿಳಿಸ್ತಾ ಹೋಗಿ. ನಾನು ಅದಕ್ಕೆ ರಿಪ್ಲೈ ಮಾಡ್ತಾ ಹೋಗ್ತೇನೆ. ಅದರ ಜೊತೆಗೆ ನಿಮ್ಮ ಪ್ರಕಾರ ಸೀಸನ್ 11, ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ್ನು ಯಾರು ಗೆಲ್ಲಬೇಕು ಎಂಬುದನ್ನು ಕೂಡ ಈ ಒಂದು ಲೈವ್ ಚಾಟ್ನಲ್ಲಿ ತಿಳಿಸ್ತಾ ಹೋಗಿ. ನಿಮ್ಮ ಏನೇ ಪ್ರಶ್ನೆಗಳಿದ್ರು ಕೂಡ ಕೇಳ್ತಾ ಹೋಗ್ಬೋದು. ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ಈಗ ನೋಡ್ತಾ ಇರ್ಬೋದು, ಕಿಚ್ಚನ ಚಪ್ಪಾಳೆ ಈ ವಾರದ್ದು ರಜತ್ ಕಿಶನ್ ಅವರಿಗೆ ಬಂದಿದೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇವೆ. ನೋಡೋಣ, ಅದು ಕನ್ಫರ್ಮ್ ಆದಮೇಲೆ ಬೇಕಾದರೆ ನಾನು ಇನ್ನೊಂದು ನಿಮಗೆ ವಿಡಿಯೋ ಮಾಡಿ ಕೂಡ ಹಾಕ್ತೇನೆ ಸ್ನೇಹಿತರೆ. ನಿಮ್ಮ ಏನೇ ಪ್ರಶ್ನೆಗಳಿದ್ರು ಕೂಡ ಈ ಒಂದು ಲೈವ್ ಚಾಟ್ನಲ್ಲಿ ಬೇಗ ಬೇಗ ಕೇಳಿ ಅಂತ ಕೇಳ್ಕೊತೀನಿ. ನೀವು ಎಲ್ಲ ನೋಡ್ತಾ ಇದ್ದೀರಾ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಅದೆಲ್ಲದರ ಬಗ್ಗೆ ಏನೇ ಪ್ರಶ್ನೆಗಳಿದ್ರು ಕೂಡ ನೀವು ಕೇಳ್ತಾ ಹೋಗ್ಬೋದು ಸ್ನೇಹಿತರೆ. ಬೇಗ ಬೇಗ ಕೇಳಿ.
ನಿಮಗೆ ಏನಾದರೂ ಪ್ರಶ್ನೆಗಳಿದ್ರೂ ಕೂಡ ಕೇಳ್ಬೋದು. ಭೀಮ್ಸಿ ಹಾಯ್ ಹಾಯ್, ಎಲ್ಲರಿಗೂ ಹಾಯ್. ಬೇಗ ಬೇಗ ಕೇಳಿ. ಯೋಗೇಂದ್ರ BS, big ಬಾಸ್ನಲ್ಲಿ ನೀವು ವರ್ಕ್ ಮಾಡ್ತಾ ಇದ್ದೀರಾ? ಇಲ್ಲ ಇಲ್ಲ, ಬಿಗ್ ಬಾಸ್ನಲ್ಲಿ ವರ್ಕ್ ಮಾಡ್ತಾ ಇಲ್ಲ. ಬಿಗ್ ಬಾಸ್ನ ಬಗ್ಗೆ ಅಪ್ಡೇಟ್ ಮತ್ತು ರಿವ್ಯೂವನ್ನು ಕೊಡ್ತಾ ಹೋಗ್ತೀನಿ ಅಷ್ಟೇ. ಏನು ಬಿಗ್ ಬಾಸ್ನಲ್ಲಿ ಏನು ವರ್ಕ್ ಕೂಡ ಮಾಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಮತ್ತು ಏನಾದರೂ ಪ್ರಶ್ನೆಗಳಿದ್ದು ಕೂಡ ಕೇಳ್ತಾ ಹೋಗ್ಬೋದು, ಏನೇ ಪ್ರಶ್ನೆಗಳಿರ್ಬೋದು. ಕಿಶನ್ ಶೆಟ್ಟಿ, ಭವ್ಯ ತ್ರಿವಿಕ್ರಮ್ ವಿನ್ನರ್ಸ್. ಭವ್ಯ ಆ್ಯಂಡ್ ತ್ರಿವಿಕ್ರಮ್ ಆಗ್ಬೋದು. ಭವ್ಯ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಚಾನ್ಸಸ್ ಕಡಿಮೆ ಇದೆ, ಆದರೆ ತ್ರಿವಿಕ್ರಮ್ ಅವ್ರಿಗೆ ತುಂಬಾ ಅಂದರೆ ತುಂಬಾ ವಿನ್ ಆಗುವಂತಹ ಸಾಧ್ಯತೆ ಇದೆ. ನೋಡೋಣ. ಈಗ ಲೈವ್ನಲ್ಲಿ ನೋಡ್ತಾ ಇರ್ಬೋದು, ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗಬೇಕು ಎಂಬುದನ್ನು ಲೈವ್ ಚಾಟ್ನಲ್ಲಿ ತಿಳಿಸ್ತಾ ಹೋಗಿ ನೋಡೋಣ. ಯಾರು ಹೆಚ್ಚು ಹೆಸರುಗಳು ಬರ್ತಾ ಹೋಗ್ತವೆ ಅಂತ ನೋಡ್ತಾ ಹೋಗೋಣ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಕನ್ನಡ ಸೀಸನ್ 11ನ್ನು ಯಾರು ಗೆಲ್ಲಬೇಕು ಎಂಬುದನ್ನು ಕೂಡ ನೀವು ತಿಳಿಸ್ತಾ ಹೋಗಿ ಬೇಗ ಬೇಗ. ಶ್ರೇಷ್ಠ ಮುದ್ದು ಕನ್ನಡತಿ, ಬಿಗ್ ಬಾಸ್ ಬಗ್ಗೆ ಮಾತ್ರ ಪ್ರಶ್ನೆ ಕೇಳಬೇಕಾ? ಏನಿದ್ರು ಕೇಳ್ಬೋದು, ಆದರೆ ಮೇನ್ ನಮ್ಮ ಚಾನಲ್ ಇರೋದು ಬಿಗ್ ಬಾಸ್ ರಿಲೇಟೆಡ್ ಅಲ್ವಾ, ಅದ್ರ ಬಗ್ಗೆ ಕೇಳಿದರೆ ಎಲ್ಲ ಹೇಳ್ತಾ ಹೋಗ್ತೀನಿ. ನಿಮಗೇನೋ ಬೇರೆ ಬೇರೆ ಪ್ರಶ್ನೆಗಳಿದ್ರು ಕೂಡ ಕೇಳ್ಬೋದು, ಅದಕ್ಕೂ ಕೂಡ ರಿಪ್ಲೈ ಮಾಡ್ತಾ ಹೋಗ್ತೀನಿ. ಬೇಗ ಬೇಗ ಕೇಳಿ, ಏನೇ ಪ್ರಶ್ನೆಗಳಿದ್ರು ಕೂಡ ಕೇಳಿ ನೋಡೋಣ. ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ, ನಿಮ್ಮ ಪ್ರಕಾರ ವಿನ್ನರ್ ಯಾರಾಗಬೇಕು ಸೀಸನ್ 11ರದ್ದು, ಇದೆಲ್ಲದರ ಬಗ್ಗೆ ಕೇಳ್ತಾ ಹೋಗಿ ನೋಡೋಣ. ಬೇಡ ಬಿಡಿ, ನಾನು ಬಿಗ್ ಬಾಸ್ ನೋಡಲ್ಲ. ಓಕೆ, ಬಿಗ್ ಬಾಸ್ ನೋಡಲಿಲ್ಲ, ಅದು ಅವ್ರವ್ರ ಇಂಟ್ರೆಸ್ಟ್ ಅಂತಾನೆ ಹೇಳ್ಬೋದು. ನಿಮಗಿಷ್ಟ ಇಲ್ಲ ಅಂದರೆ ಅದು ನಡೆಯುತ್ತದೆ. ಯೋಗೇಂದ್ರ BS, Hanumanth ನಿಮ್ಮ okay, Bigg Boss Kannada season Hanumanthu ಗೆಲ್ಬ ಅವ್ರಿಗೆ ಮತ್ತು ತ್ರಿವಿಕ್ರಮ್ ಅವ್ರಿಗೆ ತುಂಬಾ ಅಂದರೆ ತುಂಬಾ ಕಾಂಪಿಟೇಷನ್ ಇದೆ. ನೋಡೋಣ, ನನ್ನ ಪ್ರಕಾರ ಕೂಡ ಇವರಿಬ್ಬರಲ್ಲಿ ಒಬ್ಬರು ವಿನ್ ಆಗುವಂಥ ಸಾಧ್ಯತೆ ತುಂಬಾ ಜಾಸ್ತಿ ಇದೆ. Rakshita, who will be the winner of Bigg Boss? ಒಂದು ನನ್ನ ಪ್ರಕಾರ ಅನ್ನಿಸ್ತಾ ಇರೋದು ಅದು ಹನುಮಂತ ಹಾಗೆ ತ್ರಿವಿಕ್ರಮ್, ಇಬ್ಬರಲ್ಲಿ ಒಬ್ಬರು ವಿನ್ ಆಗುವಂಥ ಸಾಧ್ಯತೆ ತುಂಬಾ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. 50-50 ಇದೆ. ಇನ್ನು ಉಳಿದ 3 ವಾರಗಳಲ್ಲಿ ನೋಡ್ತಾ ಇರ್ಬೋದು, ಯಾರು ಒಂದು ವಿನ್ನರ್ ಆಗುವಂಥ ಸಾಧ್ಯತೆ ಇದೆ ಅಂತ ಗೊತ್ತಾಗ್ತದೆ. ಇವರಿಬ್ಬರನ್ನು ಬಿಟ್ಟು ಫ್ಯಾನ್ ಬೇಸ್ ವಿಚಾರಕ್ಕೆ ಬಂದರೆ ಇವರಿಬ್ಬರನ್ನು ಕೂಡ ಮೀರಿಸುವಂಥವ್ರು ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಇಲ್ಲ ಈಗ ಸದ್ಯದ ಮಟ್ಟಿಗೆ ಸ್ನೇಹಿತರೆ. ಆದರೆ ಕಳೆದ 2-3 ವಾರದಲ್ಲಿ ನಮ್ಮ ಹನುಮಂತವರ ಗ್ರಾಫ್ ಕೆಳಗೆ ಹೋಗ್ತಾ ಇದೆ, ನಮ್ಮ ತ್ರಿವಿಕ್ರಮ್ ಅವರ ಗ್ರಾಫ್ ಮೇಲೆ ಹೋಗ್ತಾ ಇದೆ. ಇದು ಯಾವ ರೀತಿಯಾಗಿ ಮುಂದೆ ಹೋಗ್ತದೆ ಅಂತ ನೋಡ್ತಾ ಹೋಗೋಣ. ಇನ್ನು 3 ವಾರಗಳು ಕೂಡ ಬಾಕಿ ಇವೆ. ಇದರಲ್ಲಿ ನಮ್ಮ ಹನುಮಂತವರು ಏನಾದರೂ ತುಂಬಾ ಚೆನ್ನಾಗಿ ಆಟ ಆಡಿದರೆ ಇಬ್ಬರ ನಡುವೆ ತುಂಬಾ ಅಂದರೆ ತುಂಬಾ ಟಕ್ಕರ್ ಕೂಡ ಬೀಳುವಂತಹ ಸಾಧ್ಯತೆ ಇದೆ. ನೋಡೋಣ ಯಾರು ಗೆಲ್ತಾರೆ ಅಂತ. ರಕ್ಷಿತಾ ಓಕೆ, ಆದರೆ ನನಗೆ ತ್ರಿವಿಕ್ರಮ್ ವಿನ್ ಆಗ್ತಾರೆ ಅನಿಸುತ್ತೆ. ಓಕೆ, ತ್ರಿವಿಕ್ರಮ್ ವಿನ್ ಆಗುವಂಥ ಸಾಧ್ಯತೆ ಕೂಡ ತುಂಬಾ ಅಂದರೆ ತುಂಬಾ ಜಾಸ್ತಿ ಇದೆ. ಎಲ್ಲವಕ್ಕೂ ಕೂಡ ಫಿನಾಲೆ ಓತ್ರ ಆಗ್ತದೆ ಅಂತಲೇ ಹೇಳ್ಬೋದು. ಜನವರಿ 25 ಮತ್ತು ಜನವರಿ 26ರಂದು ಫಿನಾಲೆ ಇರುವಂಥ ಸಾಧ್ಯತೆ ಇದೆ ಅನ್ನುವಂತಹ ಪಕ್ಕಾ ಮಾಹಿತಿಗಳು ಬರ್ತಾ ಇವೆ. ನೋಡೋಣ, ವೇಟ್ ಮಾಡಿ ನೋಡೋಣ. ರಕ್ಷಿತಾ ಓಕೆ. ಮತ್ತು ಬೇರೆಯವರು ಲೈವ್ನಲ್ಲಿರೋರು ಏನೇ ಪ್ರಶ್ನೆಗಳಿದ್ರು ಕೂಡ ಕೇಳ್ಬೋದು. ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ಎಂಬುದನ್ನು ಕೂಡ ನಿಮ್ಮ ಊರನ್ನ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. ಬೇಗ ಬೇಗ ಕಮೆಂಟ್ ಮಾಡಿ. ಲಕ್ಷ್ಮಿ ಎಂ, ಈ ವಾರ ವೀಕೆಂಡ್ನಲ್ಲಿ ಕಂಟೆಂಟ್ ಇಲ್ಲ, ಬಟ್ ಕಂಟೆಸ್ಟೆಂಟ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನಿಸ್ತಾ, ಸ್ಪೆಷಲಿ ಭವ್ಯ ಮತ್ತು ತ್ರಿವಿಕ್ರಮ್. ಹಾಗೇನಿಲ್ಲ, ನೋಡೋಣ ಯಾವ ರೀತಿಯಾಗಿ ಹೋಗ್ತದೆ ಅಂತ. ಈಗ ಅವರು ಎಷ್ಟು ಈಗ ಟಾರ್ಗೆಟ್ ಮಾಡ್ತಾರಲ್ಲ ಅವರೇ ಹೈಲೈಟ್ ಆಗಿ ಕಾಣೋದು. ನೋಡೋಣ, ಅವರಿಗೆ ಅದು ಪಾಸಿಟಿವ್ ಆಗುವಂಥ ಸಾಧ್ಯತೆ ತುಂಬಾ ಜಾಸ್ತಿ ಇದೆ. ಎಸ್ಪೆಷಲಿ ನೋಡ್ತಾ ಇರ್ಬೋದು ತ್ರಿವಿಕ್ರಮ್ ಅವ್ರ ಗ್ರಾಫ್ ಅಂತೂ ಕೂಡ ಮೇಲೆ ಹೋಗ್ತಾನೆ ಇದೆ. ಈಗ ಎಷ್ಟು ಟಾರ್ಗೆಟ್ ಆಗ್ತಾರಲ್ವೋ ಅಷ್ಟು ಅವರು ರೀತಿಯಾಗಿ ತುಂಬಾ ಜನಕ್ಕೆ ರೀಚ್ ಕೂಡ ಆಗ್ತಾರೆ ಅಂತಲೇ ಹೇಳ್ಬೋದು. ನೀವು ಎಲ್ಲಿವರು? ನೀವು ಬಿಜಾಪುರ, ನಿಮ್ಮದು ಬಿಜಾಪುರ. ಓಕೆ, ನಮ್ಮದು ಬೆಳಗಾವಿ. ಮತ್ತು ನೋಡ್ತಾ ಇರೋರು ಏನಾದರೂ ಕೂಡ ರಿಯಾಕ್ಟ್ ಮಾಡ್ಬೋದು. 32 ಜನ ಲೈವ್ನಲ್ಲಿ ಇದ್ದಾರೆ. ಬೇಗ ಬೇಗ ಏನಾದರೂ ಪ್ರಶ್ನೆಗಳಿದ್ರು ಕೂಡ ಕೇಳ್ತಾ ಹೋಗ್ಬೋದು ಸ್ನೇಹಿತರೆ. ಬೇಗ ಬೇಗ ಏನಾದರೂ ಪ್ರಶ್ನೆಗಳಿದ್ರು ಕೂಡ ಕೇಳ್ತಾ ಹೋಗ್ಬೋದು. ಓಕೆ, ಲೈವ್ ನೋಡ್ತಾ ಇರೋರು ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗಬೇಕು ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವೀಕೆಂಡ್ ಪ್ರೋಮೋ ಬಿಟ್ಟಿದ್ದಾರೆ, ಸುಮ್ಮನೆ ಕ್ಲಾಸ್ ತಗೊಂಡಿದ್ದಾರೆ. ನಾ ಇನ್ನೂ ನೋಡಿಲ್ಲ, ನೋಡ್ತೀನಿ ಇದು ಲೈವ್ ಮುಗಿದ ಮೇಲೆ. ರಕ್ಷಿತಾ, ನಿಮಗೆ ಚೈತ್ರ ಇಷ್ಟನಾ? ಚೈತ್ರ ಇಷ್ಟ ಅಂತ ಏನಿಲ್ಲ, ಸುಮ್ಮನೆ ಒಬ್ಬ ಕಂಟೆಸ್ಟೆಂಟ್ ನೋಡಲೇಬೇಕಲ್ವಾ, ನೋಡೇ ನೋಡ್ತೀವಿ. ಆದರೂ ಕೂಡ ಅವರು ಕೂಡ ತುಂಬಾ ಚೆನ್ನಾಗಿ ಆಡ್ತಾ ಇರ್ತಾರೆ. ಆದರೆ ಸ್ವಲ್ಪ ಆಡುವಂಥ ಟೈಮ್ನಲ್ಲಿ ಅವರು ಮಾತನಾಡುವಂಥ ಸಮಯದಲ್ಲಿ 2 ನಿಮಿಷ ಮಾತನಾಡೋಕ್ಕೆ ಬೇಕಾಗಿರ್ತದೆ, ಅಲ್ಲಿ 5 ನಿಮಿಷ ಮಾತನಾಡಿ ಇರಿಟೇಷನ್ ಮಾಡ್ತಾರೆ ಅನ್ನುವಂಥದ್ದು ಎಲ್ಲ ಬಿಗ್ ಬಾಸ್ ಅಭಿಮಾನಿಗಳು ಕೂಡ ಇರಿಟೇಷನ್ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಮಟ್ಟಿಗೆ ಇರಿಟೇಷನ್ ಕೂಡ ಆಗುತ್ತದೆ ಅಂತಲೇ ಹೇಳ್ಬೋದು.
ವಸಂತ್ ಕುಮಾರು, ವಿಕ್ಕಿನ ಮೈಂಡ್ ಹಾಳು ಮಾಡ್ತಿದ್ದಾರೆ, ಏನು ಗೊತ್ತಾಗ್ತಾ ಇಲ್ಲ ನೀವು ಹೇಳ್ತಾ ಇರೋದು. ಲಕ್ಷ್ಮಿ, ಭವ್ಯ ಇಷ್ಟನಾ? ನಿಮ್ಮ ಫೇವ್ರೇಟ್ ಯಾರು ಮತ್ತು ವಿನ್ನರ್ ಯಾರು? ಭವ್ಯ ಕೂಡ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಆದರೆ ಎಸ್ಪೆಷಲಿ ನೋಡ್ತಾ ಇರ್ಬೋದು, ಫಿಮೇಲ್ ಕಂಟೆಸ್ಟೆಂಟ್ಗಳಲ್ಲಿ ಈಗ ಸದ್ಯದ ಮಟ್ಟಿಗೆ ನೋಡ್ತಾ ಹೋಗೋದಾದರೆ ಅವರೇ ಟಾಪ್ ಅಂತಾನೆ ಹೇಳ್ಬೋದು. ಟಾಪ್ 5ಗೆ ಬರುವಂಥ ಸಾಧ್ಯತೆ ಕೂಡ ಹುಡುಗಿಯರಲ್ಲಿ ಭವ್ಯಗೆ ತುಂಬಾ ಜಾಸ್ತಿ ಇದೆ. ಯಾಕೆಂದರೆ ಆಲ್ಮೋಸ್ಟ್ ಜಗದೀಶ್ ಅವರು ಹೋದ್ಮೇಲೆ ಅಂತ ಅವರ ಗ್ರಾಫ್ ಯಾವತ್ತೂ ಕೂಡ ಕೆಳಗೆ ಬಿದ್ದೇ ಇಲ್ಲ ಅಂತ ಹೇಳ್ಬೋದು. ಎಸ್ಪೆಷಲಿ ಟಾಸ್ಕ್ ವಿಚಾರ ಆಗಿರ್ಬೋದು, ಎಲ್ಲ ಹುಡುಗರಿಗೂ ಕೂಡ ಟಕ್ಕರ್ ಕೊಟ್ಟು ಆಡುವಂಥ ಒಬ್ಬ ಲೇಡಿ ಅಂತ ಹೇಳ್ಬೋದು. ಮೋಕ್ಷಿತ ಆಗಿರ್ಬೋದು, ಗೌತಮಿ ಹಾಗೆ ಭವ್ಯ, ಈ ಮೂರರಲ್ಲಿ ಒಬ್ಬರು ಮಾತ್ರ ಈ ಸೀಸನಲ್ಲಿ ಟಾಪ್ ಆಗಿ ಹೋಗುವಂಥ ಸಾಧ್ಯತೆ ಇದೆ. ಫಿಮೇಲಲ್ಲಿ ನೋಡ್ತಾ ಇರ್ಬೋದು, ಪ್ರತಿ ವರ್ಷ ಐದರಲ್ಲಿ ಒಂದು ಇಬ್ಬರು ಹುಡುಗಿಯರು ಇದ್ದೇ ಇರ್ತಾ ಇದ್ರು. ಅದರ ಜೊತೆಗೆ ಒಂದು ಮೂರು ಜನ ಹುಡುಗರು ಇರ್ತಾ ಇದ್ರು. ಹೋದ ಸೀಸನಲ್ಲಿ ಆರು ಜನರು ಕೂಡ ನೋಡ್ತಾ ಇರ್ಬೋದು, ಆರು ಜನ ಏನಂದರೆ ಅದು ಟಾಪ್ 6ಅಲ್ಲಿ ಬಂದಿದ್ರು. ಅದರಲ್ಲಿ ಸಂಗೀತ ಅವರು ಮಾತ್ರ ಒಂದು ರೀತಿಯಾಗಿ ಟಾಪ್ 6ಅಲ್ಲಿ ಅಥವಾ ಟಾಪ್ 5 ಇದ್ರು. ಈ ಸಲ ಕೂಡ ಕೇವಲ ಒಬ್ಬರೇ ಇರುವಂಥ ಸಾಧ್ಯತೆ ಜಾಸ್ತಿ ಇದೆ. ಯಾಕೆಂದರೆ ಈ ಸಲದಲ್ಲಿ ಹುಡುಗರು ತುಂಬಾ ಸ್ಟ್ರಾಂಗ್ ಇದ್ದಾರೆ ಅಂತಲೇ ಹೇಳ್ಬೋದು. ಸ್ಫೂರ್ತಿ, ಮೋಕ್ಷಿ ಬಗ್ಗೆ ಏನು ಹೇಳ್ತೀರಾ? ಮೋಕ್ಷಿತ್ ಅವರು ಕೂಡ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಆದರೆ ಸ್ವಲ್ಪ ಮಟ್ಟಿಗೆ ಇನ್ನೂ ಕೂಡ ಇಂಪ್ರೂವ್ಮೆಂಟ್ ಆಗಬೇಕು. ತುಂಬಾ ಎಲ್ಲಿ ಸ್ಟ್ಯಾಂಡ್ ತೊಗೋಬೇಕು ಅಲ್ಲಿ ಕಡಾಖಂಡಿತವಾಗಿ ಅವರು ಸ್ಟ್ಯಾಂಡ್ ತಗೋಬೇಕು. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಹಿಂದೆ ಉಳಿತಾ ಇದ್ದಾರೆ ಅಂತ ಹೇಳ್ಬೋದು. ಆದರೆ ಅಕಸ್ಮಾತ್ ಅವರ ಎಕ್ಸ್ಪೆಕ್ಟೇಷನ್ ತುಂಬಾ ಜಾಸ್ತಿ ಇತ್ತು. ಯಾಕೆಂದರೆ ಮೋಕ್ಷಿತ ಅವರಿಗೆ ಫ್ಯಾನ್ ಫಾಲೋಯಿಂಗ್ ತುಂಬಾ ಮೊದಲು ಬಂದಂತಹ ಕೆಲವು ವಾರಗಳಲ್ಲಿ ತುಂಬಾ ಜಾಸ್ತಿನೇ ಇತ್ತು. ಅದನ್ನು ಅವರು ತುಂಬ ದಿನೇ ದಿನೇ ಕಳ್ಕೊತ ಬರ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ನೋಡೋಣ, ಈಗ ಫ್ಯಾಮಿಲಿ ಬಂದು ಹೋದ್ಮೇಲೆ ಯಾವ ರೀತಿಯಾಗಿ ಅವರ ಗೇಮ್ ಪ್ಲೇನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ತಾರೆ ಅಂತ. ವಿಕ್ಕಿನ ಈ ವಾರ ಸುದೀಪ್ ಟಾರ್ಗೆಟ್ ಮಾಡೋ ಥರ ಮಾಡೋ ಹಾಗೆ ಮಾತನಾಡ್ತಾ ಇದ್ದಾರೆ. ನೋಡೋಣ ಯಾವ ರೀತಿಯಾಗಿ. ಎಸ್ಪೆಷಲಿ ವಿಕ್ರಮ್ ಅಂತೂ ವಿನ್ನರ್ ಆಗುವಂಥ ಕ್ಯಾಂಡಿಡೇಟ್. ಅವ್ರಿಗೆ ಏನೇ ಮಾಡಿದ್ರು ಕೂಡ ಈಗ ಅವರು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಂತ ಎಲ್ಲ ಸಾಧ್ಯತೆ ಕೂಡ ತ್ರಿವಿಕ್ರಮ್ ಅವರಲ್ಲಿ ಇದೆ ಅಂತಾನೆ ಹೇಳ್ಬೋದು. ನೋಡೋಣ. ರಕ್ಷಿತಾ, ಟಾಪ್ 5ಲಿ ಯಾರ್ಯಾರು ಇರ್ತಾರೆ ಅಂತ ನಿಮಗೆ ಅನಿಸುತ್ತೆ? ನನ್ನ ಪ್ರಕಾರ ಟಾಪ್ 1 ಮತ್ತು ಟಾಪ್ 2 ನಮ್ಮ ಕಿಚ್ಚ ಸುದೀಪ್ ಅವರ ಒಂದು ಲೆಫ್ಟ್ ಹ್ಯಾಂಡ್ ಮತ್ತು ರೈಟ್ ಹ್ಯಾಂಡಲ್ಲಿ ಹನುಮಂತು ಹಾಗೆ ತ್ರಿವಿಕ್ರಮ್ ಪಕ್ಕ ಇರ್ತಾರೆ ಅಂತ ಹೇಳ್ಬೋದು. ಇನ್ನು ಟಾಪ್ 3ಯಲ್ಲಿ ನಮ್ಮ ಉಗ್ರಂ ಮಂಜು ಅಂತಾನೆ ಹೇಳ್ಬೋದು. ಇನ್ನು ಟಾಪ್ 4 ಮತ್ತು ಟಾಪ್ 5, ಟಾಪ್ 4 ಅನ್ನಿಸ್ತಾ ಇರೋದು ರಜತ್ ಕಿಶನ್ ಅಂತಾನೆ ಹೇಳ್ಬೋದು. ಟಾಪ್ 5 ಭವ್ಯಗೌಡ, ಮೋಕ್ಷಿತ ಹಾಗೆ ಗೌತಮಿ ಜಾಧವ್ ಒಬ್ಬರು, ಮೂರರಲ್ಲಿ ಒಬ್ರು ಇರ್ತಾರೆ ಅನಿಸುತ್ತೆ. ಅದರಲ್ಲಿ ಭವ್ಯಗೌಡ ಅವರು ಕೂಡ ಇರುವಂಥ ಸಾಧ್ಯತೆ ತುಂಬಾನೇ ಜಾಸ್ತಿ ಇದೆ. ನೋಡೋಣ ಯಾವ ರೀತಿಯಾಗಿ ಇರುತ್ತದೆ ಅಂತ.
ವಸಂತ್ ಕುಮಾರ್, ನೆಕ್ಸ್ಟ್ ವೀಕ್ ಎಲ್ಲರೂ ನಾಮಿನೇಟ್ ಮಾಡ್ಕೋ. ಈ ವಿಷಯ ಇಷ್ಟೊಂದಾದರೆ ನೋಡೋಣ ಏನಾಗುತ್ತೆ ಅಂತ. ಓಕೆ, ಮತ್ತೆ ಏನಾದರೂ ಪ್ರಶ್ನೆಗಳಿದ್ರು ಕೂಡ ಕೇಳ್ತಾ ಹೋಗ್ಬೋದು. ಏನೇ ಪ್ರಶ್ನೆಗಳಿದ್ರು ಕೂಡ ಕೇಳ್ತಾ ಹೋಗ್ಬೋದು, ಬೇಗ ಬೇಗ ಕೇಳಿ. ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗಬೇಕು ಎಂಬುದನ್ನು ಕೂಡ, ಅಥವಾ ಟಾಪ್ 5 ನಿಮ್ಮ ಪ್ರಕಾರ ಯಾರು ಎಂಬುದನ್ನು ಕೂಡ 1, 2, 3, 4, 5 ಅಂತ ಹೇಳಿ ಲೈವ್ ಚಾಟ್ನಲ್ಲಿ ತಿಳಿಸಿ ನೋಡೋಣ, ಯಾರಿಗೆ ಹೆಚ್ಚು ಕಮೆಂಟ್ಗಳು ಬರ್ತಾ ಹೋಗ್ತವೆ ಅಂತ. ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ತು? ಮಧು ಕನ್ನಡ ಬ್ಲಾಗ್. ಈಗ ಬಂದಿರುವಂಥ ಮಾಹಿತಿ ಪ್ರಕಾರ ರಜತ್ ಕಿಶನ್ ಅವರಿಗೆ ಸಿಕ್ಕಿದೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇವೆ. ನೋಡೋಣ, ವೇಟ್ ಮಾಡಿ ನೋಡೋಣ. ಪಕ್ಕಾ ಮಾಹಿತಿ ಬಂದ ಮೇಲೆ ನಿಮಗೆ ವಿಡಿಯೋ ಮಾಡಿ ಹಾಕ್ತಾನೆ ಲೈವ್ ಮುಗಿದ ಮೇಲೆ. ಈಗ ಬಂದಿರುವಂಥ ಮಾಹಿತಿ ಪ್ರಕಾರ ರಜತ್ ಕಿಶನ್ ಅವರಿಗೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಅದ್ರ ಜೊತೆಗೆ ನನ್ನ ಪ್ರಕಾರ ಕೂಡ ಈ ವಾರ ರಜತ್ ಕಿಶನ್ ಅವರಿಗೆ ಒಂದು ರೀತಿಯಾಗಿ ಕಿಚನ್ ಚಪ್ಪಾಳೆ ಬರುವಂತಹ ತುಂಬಾ ಈ ವಾರ ಅವರಿಗೆ ಎಲ್ಲ ಬೇರೆ ಬೇರೆ ಕಂಟೆಸ್ಟೆಂಟ್ ಫ್ಯಾಮಿಲಿ ಜೊತೆಗೆ ಕೂಡ ಈ ವಾರ ಇಂಟ್ರಾಕ್ಷನ್ ಅವ್ರದ್ದು ತುಂಬಾ ಚೆನ್ನಾಗಿತ್ತು. ಅದರ ಜೊತೆಗೆ ನಗು ತರಿಸುವಂಥ ಇಂಟ್ರಾಕ್ಷನ್ ಇತ್ತು ಅಂತ ಹೇಳ್ಬೋದು. ಅದಕ್ಕೋಸ್ಕರ ಅವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಬರುವಂಥ ಸಾಧ್ಯತೆ ತುಂಬಾ ಜಾಸ್ತಿ ಇದೆ. Rakshita top 1 Trivikram, top 2 Hanumanthu, top 3 Rajat, top 4 Bhavya, top 5 Manjanna. Okay, ನಂದು ಕೂಡ ಸೇಮ್, ಆದರೆ ಸ್ವಲ್ಪ ಮಟ್ಟಿಗೆ ನಂಬರಲ್ಲಿ ಎಕ್ಸ್ಚೇಂಜ್ ಆಗ್ಬೋದು. ಟಾಪ್ 1 ಮತ್ತು ಟಾಪ್ 2 ಹನುಮಂತ ಹೋಗುವಂಥ ಸಾಧ್ಯತೆ ತುಂಬಾ ಅಂದರೆ ತುಂಬಾ ಜಾಸ್ತಿನೇ ಇದೆ ಸ್ನೇಹಿತರೆ. ಮತ್ತು ಏನಾದರೂ ಪ್ರಶ್ನೆಗಳಿದ್ರೂ ಕೂಡ ಕೇಳ್ತಾ ಹೋಗ್ಬೋದು. ನಿಮ್ಮ ಪ್ರಕಾರ ಟಾಪ್ 5 ಯಾರು ಎಂಬುದನ್ನು ಕೂಡ ಹೇಳಿ ಹೋಗಿ. Madhu Kannada blog, Vicky winner. Okay, Vicky ಅವರು ವಿನ್ನರ್ ಆಗುವಂಥ ಸಾಧ್ಯತೆ ತುಂಬಾ ಅಂದರೆ ತುಂಬಾ ಜಾಸ್ತಿ ಇದೆ. ನೋಡೋಣ ಯಾವ ರೀತಿಯಾಗಿ ಆಗ್ತದೆ ಅಂತ. ಹೌದು, ಮಧು ಅವರು ವಿಕ್ಕಿ ವಿನ್ನರ್. ಓಕೆ, ಮತ್ತೆ ಏನಾದರೂ ಪ್ರಶ್ನೆಗಳಿದ್ರೂ ಕೂಡ ಕೇಳ್ತಾ ಹೋಗ್ಬೋದು. ಬೇಗ ಬೇಗ ಕೇಳ್ತಾ ಹೋಗಿ. ಬೇಗ ಬೇಗ ಕೇಳ್ತಾ ಹೋಗಿ ಏನಾದರೂ ಪ್ರಶ್ನೆಗಳಿದ್ದರೆ. ನೀವು ಎಲ್ಲಿಂದ ನೋಡ್ತಾ ಇದ್ದೀರ ಎಂಬುದನ್ನು ಕೂಡ, ನಿಮ್ಮ ಊರನ್ನು ಕೂಡ ತಿಳಿಸ್ತಾ ಹೋಗಿ.
ಬೇಗ ಬೇಗ ಯಾರು ನಾಮಿನೇಟ್ ಆಗಬೇಕು ನಿಮಗೆ ಅನಿಸುತ್ತೆ? ನೀವು ಈ ಮುಂದಿನ ವಾರ ಎಲ್ಲರೂ ಕೂಡ ನಾಮಿನೇಟ್ ಆಗುವಂಥ ಸಾಧ್ಯತೆ ಇದೆ. ಈ ವಾರ ಮುಂದಿನ ವಾರ ಕೂಡ ನಾಮಿನೇಷನ್ ಮಾಡುವಂಥ ಸಾಧ್ಯತೆ ಇಲ್ಲ. ಎಲ್ಲರನ್ನು ಕೂಡ ನಾಮಿನೇಟ್ ಮಾಡಿ ಒಂದು ವೋಟಿಂಗ್ ರಿಸಲ್ಟ್ಗೆ ಹಾಕುವಂಥ ಸಾಧ್ಯತೆ ಇದೆ. ನೋಡೋಣ ಯಾವ ರೀತಿಯಾಗಿರ್ತದೆ ಅಂತ. ಅದರ ಬಗ್ಗೆ ಕೂಡ ನಿಮಗೆ ವಿಡಿಯೋ ಮಾಡಿ ಹಾಕ್ತೇನೆ. ಬೇಗ ಬೇಗ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳ್ತಾ ಹೋಗ್ಬೋದು. ಮತ್ತೆ ಮತ್ತೆ ಏನಾದರೂ ಇದ್ದರೆ ಕೇಳ್ಬೋದು. ನೀವು ಕೇಳಿದ ಪ್ರಶ್ನೆಗಳಿಗೆ ಬೇಗ ಬೇಗ. ಮಧು ಕನ್ನಡ ಬ್ಲಾಗ್, ಫೈನಲ್ ಯಾವಾಗ ಇರ್ಬೋದು? 25th and 26th January ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಅದಾದಮೇಲೆ ಕನ್ಫರ್ಮ್ ಆದಮೇಲೆ ಅದರ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡಿ ಹಾಕ್ತೇನೆ. ಈಗ ಬಂದಿರುವಂಥ ಮಾಹಿತಿ ಪ್ರಕಾರ 25 ಮತ್ತು 26ನೇ ಜನವರಿ ಅಂತಲೇ ಬರ್ತಾ ಇದೆ ನ್ಯೂಸು. ನೋಡೋಣ ಯಾವಾಗ ಆಗ್ತದೆ ಅಂತ. ಬೇಗ ಬೇಗ ಕೇಳ್ತಾ ಹೋಗಿ ಏನಾದರೂ ಪ್ರಶ್ನೆಗಳಿದ್ರೆ. ಮತ್ತೆ ಏನಾದರೂ ಪ್ರಶ್ನೆಗಳಿದ್ರು ಕೂಡ ಕೇಳ್ತಾ ಹೋಗ್ಬೋದು. ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ಎಂಬುದನ್ನು ಕೂಡ ಲೈವ್ ಚಾಟ್ನಲ್ಲಿ ತಿಳಿಸಿ, ನಿಮ್ಮ ಊರನ್ನು ಕೂಡ ಟೈಪ್ ಮಾಡಿ. ಬೇಗ ಬೇಗ. ಏನೇ ಪ್ರಶ್ನೆಗಳಿದ್ರು ಕೂಡ ಕೇಳ್ತಾ ಹೋಗ್ಬೋದು. ಯಾರ್ಯಾರು ಲೈವ್ನಲ್ಲಿದ್ದೀರಾ, ಏನಾದರೂ ಪ್ರಶ್ನೆಗಳಿದ್ರು ಕೂಡ ಕೇಳ್ತಾ ಹೋಗ್ಬೋದು. ಈಗ ಬಂದಿರುವಂಥ ಮಾಹಿತಿ ಪ್ರಕಾರ ರಜತ್ ಅವರಿಗೆ ಕಿಚ್ಚನ ಚಪ್ಪಾಳೆ ಬಂದಿರುವಂಥ ಮಾಹಿತಿ ಬರ್ತಾ ಇದೆ. ಅದು ಇನ್ನೊಂದು ಸಲ ಕನ್ಫರ್ಮ್ ಆದಮೇಲೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೇನೆ ಸ್ನೇಹಿತರೆ. ಬೇಗ ಬೇಗ ಏನಾದರೂ ಪ್ರಶ್ನೆಗಳಿದ್ರು ಕೂಡ ಕೇಳ್ಬೋದು. 20 ನಿಮಿಷ ಆಯಿತು, ಇನ್ನೊಂದು 5 ನಿಮಿಷ ಮಾಡಿ ಕ್ಲೋಸ್ ಮಾಡಬೇಕಂತ ಇದ್ದೀನಿ. ಈಗಲೇ ಏನಾದರೂ ಪ್ರಶ್ನೆಗಳಿದ್ರು ಕೂಡ ಕೇಳ್ತಾ ಹೋಗ್ಬೋದು ಸ್ನೇಹಿತರೆ. ಜಲ್ದಿ ಜಲ್ದಿ ಕೇಳಿ. ಬೇಗ ಬೇಗ ಕೇಳಿ.
ಬೇಗ ಬೇಗ ಏನಾದರೂ ಪ್ರಶ್ನೆಗಳಿದ್ರು ಕೂಡ ಕೇಳ್ಬೋದು. ಮತ್ತು ನಿಮಗೇನಾದರೂ ಡೌಟ್ಸ್ ಇದ್ದರೂ ಕೂಡ ಕೇಳ್ಬೋದು. ಬೇಗ ಬೇಗ 21 ನಿಮಿಷ ಆಯಿತು. ಇನ್ನೊಂದು 2ರಿಂದ 3 ನಿಮಿಷ ಮಾಡಿ ಕ್ಲೋಸ್ ಮಾಡ್ತೀನಿ. 25 ನಿಮಿಷ ಆಗ್ತದೆ, ಬಳತ್ತೋಗ್ತದೆ. ಅದಕ್ಕೋಸ್ಕರ ನಿಮ್ದು ಏನಾದರೂ ಪ್ರಶ್ನೆಗಳಿದ್ರು ಕೂಡ ಈ ಲೈವ್ನಲ್ಲಿ ಕೇಳ್ಬೋದು, ನಾನು ಅದಕ್ಕೆ ರಿಪ್ಲೈ ಮಾಡ್ತಾ ಹೋಗ್ತೇನೆ. ನಂದಿ ನಂದಿ ಬ್ರೋ, ಮಂಜು ಟಾಪ್ 2 ಅಲ್ವೇ? ಮಂಜು ಗ್ರಾಫ್ನ ಒಂದು ಸ್ವಲ್ಪ 2ರಿಂದ 3 ವಾರ ಮಿಸ್ ಮಾಡ್ಕೊಂಡ್ರು ಅಂತಲೇ ಹೇಳ್ಬೋದು. ಟಾಪ್ 2 ಬರುವಂಥ ಸಾಧ್ಯತೆ ತುಂಬಾ ಅಂದರೆ ತುಂಬಾ ಕಡಿಮೆ ಆಗಿದೆ. ಆದರೆ ಟಾಪ್ 3 ಪಕ್ಕ ಇರ್ತಾರೆ. ಟಾಪ್ 2ಗೆ ಅವರು ಗ್ರಾಫ್ನ ತುಂಬಾ ಅಂದರೆ ತುಂಬಾ ಡೌನ್ ಮಾಡ್ಕೊಂಡ್ರು ಅಂತಲೇ ಹೇಳ್ಬೋದು. ಫಸ್ಟ್ ಬಂದಂಥ ಇದ್ದಂಥ ವಾರದಲ್ಲಿ ಅವರು ಎನರ್ಜಿಯನ್ನು ಮೇಂಟೈನ್ ಮಾಡಿದರೆ ವಿನ್ನರ್ ಆಗುವಂಥ ಸಾಧ್ಯತೆ ಕೂಡ ತುಂಬಾ ಜಾಸ್ತಿ ಇತ್ತು. ಆದರೆ ಅವರಾಗಿ ಅದನ್ನು ಗೌತಮಿ ಒಂದು ಸ್ವಲ್ಪ ಈ ರೀತಿಯಾಗಿ ಫ್ರೆಂಡ್ಶಿಪ್ನಲ್ಲಿ ಸಿಕ್ಕಾಕೊಂಡು ಸ್ವಲ್ಪ ಮಟ್ಟಿಗೆ ವೀಕ್ ಆದರು ಅಂತಲೇ ಹೇಳ್ಬೋದು. ನೋಡೋಣ, ಟಾಪ್ 3ಗೆ ಪಕ್ಕ ಬರ್ತಾರೆ ಅಂತ ಅನಿಸುತ್ತೆ. ಆದರೆ ಟಾಪ್ 2 ಡೌಟು. ಟಾಪ್ 2 ಅಲ್ಲಿ ಅವರನ್ನು ಓವರ್ಟೇಕ್ ಮಾಡಿ ಹನುಮಂತ್ ಹಾಗೆ ತ್ರಿವಿಕ್ರಮ್ ಅವರು ತುಂಬಾ ಅಂದರೆ ತುಂಬಾ ಮುಂದೆ ಹೋಗಿದ್ದಾರೆ. ಅದಕ್ಕೋಸ್ಕರ ನೋಡೋಣ ಯಾವ ರೀತಿಯಾಗಿ ಅವರಿಗೆ ಓಟ್ಗಳಾದ ಮೇಲೆ ಫೈನಲಲ್ಲಿ ಯಾವ ರೀತಿ ಆಗುತ್ತದೆ ಅಂತ ನಾವೆಲ್ಲರೂ ಕೂಡ ವೇಟ್ ಮಾಡಿ ನೋಡೋಣ. ಮತ್ತೆ ಏನಾದರೂ ಪ್ರಶ್ನೆಗಳಿದ್ರು ಕೂಡ ಕೇಳ್ತಾ ಹೋಗಿ ಬೇಗ ಬೇಗ. ಸೊ ಎಲ್ಲರಿಗೂ ಕೂಡ thank you ಅಂತಲೇ ಹೇಳ್ಬೋದು. ಲೈವ್ನು ಕೂಡ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಏನಾದರೂ ದೊಡ್ಡ ದೊಡ್ಡ ಅಪ್ಡೇಟ್ಗಳು ಬಂದ ಮೇಲೆ ಬೇಕಾದರೆ ಇನ್ನೊಂದು ಸಲ ಲೈವ್ಗೆ ಬರ್ತೀನಿ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಈ ಲೈವ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಏನಾದರೂ ಪ್ರಶ್ನೆಗಳಿದ್ರು ಕೂಡ ಬೇಗ ಬೇಗ ಕೇಳಿ. ಜೀವನ್ ಲೈಫ್ ಸ್ಟೋರೀಸ್ ಬ್ರೋ, 3ಗೆ ಭವ್ಯ ಪ್ರಾಬ್ಲಮ್ ಇಲ್ವಲ್ಲ ಬ್ರೋ? 3ಗೆ ಭವ್ಯ ಪ್ರಾಬ್ಲಮ್ ಏನು ಗೊತ್ತಾಗ್ತಾ ಇಲ್ಲ ನೀವು ಹೇಳ್ತಾ ಇರೋದು. ಬ್ರೋ, ನೆಕ್ಸ್ಟ್ ವೀಕ್ ಯಾರು ಹೊರಗೆ ಯಾರು ಹೋಗೋದು? ನೆಕ್ಸ್ಟ್ ವೀಕ್ ಎಲ್ಲರೂ ಕೂಡ ನಾಮಿನೇಟ್ ಆದರೆ ಚೈತ್ರ ಅವರು ಕೂಡ ಇನ್ನೂ ಒಂದು ವಾರ ಉಳಿಸಿಕೊಳ್ಳೋಂಥ ಸಾಧ್ಯತೆ ಇದೆ. ಅದರಲ್ಲಿ ನೋಡ್ತಾ ಹೋಗೋದಾದರೆ ಗೌತಮಿ ಅವರಿಗೆ ಒಂದು ಸ್ವಲ್ಪ ಮಟ್ಟಿಗೆ ಚಾನ್ಸಸ್ ಇದೆ ಅಂತಲೇ ಹೇಳ್ಬೋದು ಹೊರ ಹೋಗುವಂಥ ಸಾಧ್ಯತೆ. ನೋಡೋಣ, ಅದು ನಾಮಿನೇಷನ್ ಲಿಸ್ಟ್ನಲ್ಲಿದ್ದರೆ ಗೌತಮಿ ಅವರು ಹೋಗುವಂಥ ಸಾಧ್ಯತೆ ತುಂಬಾ ಜಾಸ್ತಿ ಇದೆ.
ಜೀವನ್ ಲೈಫ್ ಸ್ಟೋರೀಸ್ ನೀವು ಏನು ಪ್ರಶ್ನೆ ಕೇಳಿದರೆ ನನಗೆ ಅರ್ಥ ಆಗಲಿಲ್ಲ. ಇನ್ನೊಂದ್ಸಲ ಬೇಕಾದರೆ ಕೇಳಿ, ಬೇಗ ಬೇಗ ಕೇಳಿ. ಲೈವ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಓಕೆ ನಂದಿ ಬ್ರೋ, ಧನ್ರಾಗ ಟಾಪ್ 5 ಧನ್ರಾಜ್ ಜೊತೆ ಬ್ರೋ ತ್ರೀಗೆ ಭವ್ಯ ಪ್ರಾಬ್ಲಮ್ ಇಂದ ಇದೆ ಅಲ್ವಾ? ಆಲ್ಮೋಸ್ಟ್ ಭವ್ಯ ಟಾಪ್ 5ಗೆ ಬರ್ತಾಳೆ, ಆದರೆ ಟಾಪ್ 3ಗೆ ಬರೋದಿಲ್ಲ ಅಂತ ಹೇಳ್ಬೋದು. ಧನರಾಜ್ ಆಚಾರ್ ಕೂಡ ಟಾಪ್ 5ಗೆ ಬರೋದಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವ್ರು ತುಂಬಾ ಎಂಟರ್ಟೈನ್ಮೆಂಟ್ ಎಲ್ಲ ಫೀಲ್ಡಲ್ಲಿ ಕೂಡ ಇದ್ದಾರೆ, ಆದರೆ ಡಿಸಿಷನ್ ಮೇಕಿಂಗಲ್ಲಿ ಸ್ವಲ್ಪ ಮಟ್ಟಿಗೆ ವೀಕಲ್ಲಿ ಇದ್ದಾರೆ ಸ್ನೇಹಿತರೆ. ಅದರ ಜೊತೆಗೆ ಅವರಿಗೆ ಸ್ವಲ್ಪ ಮಟ್ಟಿಗೆ ಸಪೋರ್ಟ್ ಕೂಡ ಕಡಿಮೆ ಇದೆ. ಯಾಕಂದರೆ ಉಳಿದ ಇವರನ್ನು ಹನುಮಂತವರಾಗಿರ್ಬೋದು, ಧನರಾಜ್ ಅವರಾಗಿರ್ಬೋದು, ಮಂಜು ಅವರಿಗೆ ಆಗಿರ್ಬೋದು, ಇವರು ರಜತ್ ಅವರಿಗೆ ಆಗಿದ್ರೆ ಕಂಪೇರ್ ಮಾಡಿದ್ರೆ ಧನರಾಜ್ ಆಚಾರ್ಯ ಅವರಿಗೆ ಸ್ವಲ್ಪ ಮಟ್ಟಿಗೆ ಸಪೋರ್ಟ್ ಕಡಿಮೆ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ಅವರು ಟಾಪ್ 5ಗೆ ಬರುವಂಥ ಸಾಧ್ಯತೆ ತುಂಬಾ ಅಂದರೆ ತುಂಬಾ ಕಡಿಮೆ ಇದೆ. ಎಲ್ಲರಿಗೂ ಕೂಡ ಧನ್ಯವಾದಗಳು ಅಂತ ಹೇಳ್ತಾ ಈ ಒಂದು ಲೈವ್ನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ನಮ್ಮ ಚಾನಲ್ಗೆ. ಕಿಚ್ಚನ ಚಪ್ಪಾಳಿ ಯಾರಿಗೆ ಎಂಬುದನ್ನು ಕೂಡ ಇನ್ನೇನು ಒಂದು 15ರಿಂದ 20 ನಿಮಿಷ ಒಳಗೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೇನೆ. ಆ ಒಂದು ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೆ ಮುಂದಿನ ಒಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.